ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಸ್ನೇಹಿತರೆ, ಒಂದು ರಾಷ್ಟ್ರದ ಆಂತರಿಕ ಮತ್ತು ಬಾಹ್ಯ ಭದ್ರತೆ, ಗುಪ್ತಚರ ವ್ಯವಸ್ಥೆ ಮತ್ತು ಅದರ ವಿದೇಶ ನೀತಿ ಇವು ಎಷ್ಟು ಬಲಶಾಲಿಯಾಗಿರ್ತವೋ ರಾಷ್ಟ್ರ ಕೂಡ ಅಷ್ಟೇ ಬಲಶಾಲಿಯಾಗಿರ್ತವೆ. ಯಾವಾಗ ಈ ವಿಷಯಗಳಲ್ಲಿ ಆಡಳಿತಗಾರರು ಸ್ವಹಿತಾಸಕ್ತಿಯನ್ನ ಇಟ್ಟುಕೊಂಡು ರಾಜಿ ಮರ್ಜಿಗೆ ಒಳಗಾಗಿ ಕಾರ್ಯ ಮಾಡಿದಾಗ ದೇಶ ಆಪತ್ತಿಗೆ ಸಿಲುಕೋದು ಸಹಜ. ತಮಗೆಲ್ಲ ಗೊತ್ತಿದ್ದ ಹಾಗೆ ಮೊನ್ನೆ ಪಾಕಿಸ್ತಾನ ಪ್ರೇರಿತ ಉಗ್ರವಾದಿಗಳ ದಾಳಿ ಪಹಲ್ಗಾಮ್ನಲ್ಲಿ, ಕಾಶ್ಮೀರದಲ್ಲಿ ನಡೆದಾಗ ಅಮಾಯಕ ಪ್ರವಾಸಿಗರು 28 ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಆನಂತರದ ಬೆಳವಣಿಗೆಯಲ್ಲಿ ಭಾರತ ತೆಗೆದುಕೊಂಡಂತಹ ನಿಲುವುಗಳು ಎಲ್ಲರೂ ಬೆಂಬಲಿಸುವಂತವೇ ಆಗಿದ್ದವು. ಪಾಕಿಸ್ತಾನದ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ನೆಲೆಗೊಂಡಿರುವ ಉಗ್ರವಾದಿಗಳ ನೆಲೆಗಳ ಮೇಲೆ ಭಾರತ ಮಾಡಿದ ದಾಳಿ ಶ್ಲಾಘನೀಯವಾಗಿತ್ತು. ಆದರೆ ಮೂರನೆಯವರ ಮಧ್ಯಸ್ಥಿಕೆ ಮತ್ತು ಒತ್ತಡಗಳ ಕಾರಣ ಈ ಮಿಲಿಟರಿ ಕಾರ್ಯಾಚರಣೆಯನ್ನು ನಿಲ್ಲಿಸಬೇಕಾದದ್ದು ಬಹಳ ದೊಡ್ಡ ದುರಂತದ ವಿಷಯ ಅನ್ನುವಂಥದ್ದನ್ನು ನಾವಿಲ್ಲಿ ಮನಗಾಣಬೇಕಾಗ್ತದೆ. ಪಾಕಿಸ್ತಾನ ಹೇಳಿ ಕೇಳಿ ಉಗ್ರವಾದಿಗಳ ಸ್ವರ್ಗ. ಈಗಾಗಲೇ ಅದು ಆರ್ಥಿಕವಾಗಿ ಮತ್ತು ಎಲ್ಲ ರೀತಿಯಲ್ಲೂ ದಿವಾಳಿಗೆ ಬಂದು ನಿಂತಂಥ ರಾಷ್ಟ್ರ. ಭಾರತದೊಂದಿಗೆ ಯುದ್ಧವಾಡಿದರೆ ಆ ರಾಷ್ಟ್ರ ಸಂಪೂರ್ಣವಾಗಿ ನಾಶ ಹೊಂದುವ ಪರಿಸ್ಥಿತಿಯಲ್ಲಿದೆ. ಇಂತಹ ಸಂದರ್ಭದಲ್ಲಿ ಭಾರತ ಯಾವುದೋ ಮೂರನೇ ಶಕ್ತಿಗಳ ಒತ್ತಡದ ಕಾರಣದಿಂದ ತನ್ನ ಕಾರ್ಯಾಚರಣೆಯನ್ನು ನಿಲ್ಲಿಸಿ ರಾಷ್ಟ್ರದ ಭದ್ರತೆಯ ಜೊತೆಗೆ ರಾಜಿ ಮಾಡಿಕೊಂಡಿರೋದು ದೇಶವಾಸಿಗಳಲ್ಲಿ, ದೇಶ ಪ್ರೇಮಿಗಳಲ್ಲಿ ಬಹಳ ದೊಡ್ಡ ನಿರಾಶೆಯನ್ನು ಮೂಡಿಸಿದ್ದಂತೂ ನಿಜ. ಇಂಥದ್ರಲ್ಲಿ ನಮಗೆ ಒಂದು ಇತಿಹಾಸದ ಘಟನೆ ನೆನಪಾಗ್ತದೆ. ಈ ಇತಿಹಾಸವನ್ನ ಅಳಿಸಲು ಯಾರ ಪ್ರಯತ್ನ ಮಾಡಿದರೂ ಕೂಡ ಅದು ಆಗೋದಿಲ್ಲ. 1971ರ ನವೆಂಬರ್ ತಿಂಗಳಿದು. ಒಂದು ವೇಳೆ ಭಾರತವು ಪಾಕಿಸ್ತಾನದ ಆಂತರಿಕ ವಿಷಯದಲ್ಲಿ ಮೂಗು ತೂರಿಸಿದರೆ ಅಮೆರಿಕ ಭಾರತಕ್ಕೆ ತಕ್ಕ ಪಾಠ ಕಲಿಸಲಿದೆ, ಹೀಗೆ ಹೇಳ್ತಾರೆ ರಿಚರ್ಡ್ ನಿಕ್ಸನ್. ಇವರು ಅಂದಿನ ಅಮೆರಿಕೆಯ ಅಧ್ಯಕ್ಷರು, ಪ್ರೆಸಿಡೆಂಟ್. ಅದಕ್ಕೆ ಉತ್ತರವಾಗಿ ಭಾರತದ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಹೀಗೆ ಹೇಳ್ತಾರೆ: ಭಾರತವು ಅಮೆರಿಕದ ಸ್ನೇಹವನ್ನು ಬಯಸುತ್ತದೆ, ಆದರೆ ಅದನ್ನು ಬಾಸ್ ಎಂದು ಪರಿಗಣಿಸುವುದಿಲ್ಲ. ಭಾರತವು ತನ್ನ ಭವಿಷ್ಯವನ್ನು ಸ್ವತಃ ನಿರ್ಮಿಸಿಕೊಳ್ಳುವಷ್ಟು ಸಶಕ್ತವಾಗಿದೆ. ನಾವು ಪರಿಸ್ಥಿತಿಗೆ ಅನುಗುಣವಾಗಿ ಪ್ರತಿಯೊಬ್ಬರೊಡನೆ ಹೇಗೆ ವ್ಯವಹರಿಸಬೇಕೆಂದು ಬಲ್ಲೆವು. ಇದು ಇಂದಿರಾ ಗಾಂಧಿಯವರ ದಿಟ್ಟ ಉತ್ತರ ಆಗಿತ್ತು. ಭಾರತದ ಅಂದಿನ ಪ್ರಧಾನಿ ಇಂದಿರಾ ಶ್ವೇತಭವನದಲ್ಲಿ ಅಮೆರಿಕ ಅಧ್ಯಕ್ಷರ ಎದುರುಗಡೆಗೆ ಕುಳಿತುಕೊಂಡು ಕಾಲ ಮೇಲೆ ಕಾಲು ಹಾಕೊಂಡು ಅವನ ಕಣ್ಣಲ್ಲಿ ಕಣ್ಣನ್ನು ಇಟ್ಟು ನೇರವಾಗಿ ಯಾವ ಭಯವೂ ಇಲ್ಲದೆ US ಅಧ್ಯಕ್ಷ ರಿಚರ್ಡ್ ನಿಕ್ಸನ್ಗೆ ಉತ್ತರವನ್ನು ಕೊಡ್ತಾರೆ. ಅಂದಿನ ಪೂರ್ವ ನಿಯೋಜಿತವಾಗಿದ್ದ ಜಂಟಿ ಪತ್ರಿಕಾಗೋಷ್ಠಿ, ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸನ್ನು ರದ್ದುಗೊಳಿಸಿ ಇಂದಿರಾ ಶ್ವೇತಭವನದಿಂದ ಹೊರನಡೀತಾರೆ. ಇಂದಿರಾರವರನ್ನ ಕಾರಿನವರೆಗೆ ಬೀಳ್ಕೊಡಲು ಬಂದ ಅಮೆರಿಕ ಅಧ್ಯಕ್ಷರ ಸೆಕ್ರೆಟರಿ ಆದಂಥ ಹೆನ್ರಿ ಕಿಸಿಂಜರ್ ಇಂದಿರಾರನ್ನ ಕುರಿತು ಹೀಗೆ ಹೇಳ್ತಾರೆ: ಮೇಡಮ್ ಪ್ರೈಮ್ ಮಿನಿಸ್ಟರ್, ಅಧ್ಯಕ್ಷರೊಡನೆ ಇಷ್ಟೊಂದು ಧೈರ್ಯದಿಂದ ಮಾತನಾಡುವ ಬದಲಿಗೆ ಸೌಮ್ಯವಾಗಿ ನಿಮ್ಮ ಕೆಲಸ ಮಾಡಿಕೊಳ್ಳಬಹುದಿತ್ತಲ್ವೇ? ಆಗ ಇಂದಿರಾ ಪ್ರತ್ಯುತ್ತರ ಕೊಡ್ತಾರೆ, ತಮ್ಮ ಅಮೂಲ್ಯ ಸಲಹೆಗಾಗಿ ಶ್ರೀಮಾನ್ ಕಾರ್ಯದರ್ಶಿಗಳಿಗೆ ಧನ್ಯವಾದಗಳು. ಒಂದು ಅಭಿವೃದ್ಧಿಶೀಲ ರಾಷ್ಟ್ರವಾಗಿ ನಮ್ಮ ನಿಲುವು ಅಚಲವಾಗಿದೆ. ನಮ್ಮಲ್ಲಿ ಪ್ರತಿಯೊಂದು ಅನ್ಯಾಯಗಳ ವಿರುದ್ಧ ಹೋರಾಡುವ ಸೂಕ್ತ ಇಚ್ಛಾಶಕ್ತಿ ಸಂಪನ್ಮೂಲಗಳಿವೆ. ದೂರದಲ್ಲಿ ಕುಳಿತು ಯಾವುದೇ ರಾಷ್ಟ್ರವನ್ನು ನಿಯಂತ್ರಿಸಬಲ್ಲೆವು ಎನ್ನುವ ನಿಮ್ಮ ನಂಬಿಕೆಯ ಕಾಲ ಕಳೆದು ಹೋಗಿದೆ ಎಂದು ನಾವು ನಿರೂಪಿಸಬಲ್ಲೆವು. ಇದು ಪಾಕಿಸ್ತಾನ ಬಾಂಗ್ಲಾ ವಿಭಜನೆಗೊಳ್ಳುವ ಸಂದರ್ಭದಲ್ಲಿ ಭಾರತ ತೆಗೆದುಕೊಂಡ ನಿಲುವಿನ ಸಾರಾಂಶ. ಇಂದಿರಾ ಇಷ್ಟನ್ನು ಹೇಳಿ ತಮ್ಮ ನಿವಾಸಕ್ಕೆ ಬಂದ ಮೇಲೆ ಅಂದಿನ ವಿಪಕ್ಷ ನಾಯಕರಾದ ವಾಜಪೇಯಿ ಅವರನ್ನು ತಮ್ಮ ನಿವಾಸಕ್ಕೆ ಕರೆಸಿಕೊಂಡು ರಹಸ್ಯವಾಗಿ 1 ಗಂಟೆ ಕಾಲ ಚರ್ಚೆಯನ್ನು ಮಾಡ್ತಾರೆ. ಮಾತುಕತೆ ಮುಗಿದ ತಕ್ಷಣ ವಾಜಪೇಯಿ ಅವರು ಗಡಿಬಿಡಿಯಲ್ಲಿ ಹೊರನಡೀತಾರೆ. ನಂತರ ಅವರು ಸಂಯುಕ್ತ ರಾಷ್ಟ್ರ ಸಂಸ್ಥೆಯ ಸಭೆಯಲ್ಲಿ ಭಾರತವನ್ನು ಪ್ರತಿನಿಧಿಸುವ ವಿಷಯ ಬಹಿರಂಗಗೊಳ್ಳುತ್ತದೆ. ಆಗ BBC ವಾಹಿನಿಯ ಡೊನಾಲ್ಡ್ ಪಾಲ್ ವಾಜಪೇಯಿ ಅವರನ್ನ ಸಂದರ್ಶಿಸ್ತಾ ಹೀಗೆ ಕೇಳ್ತಾನೆ, ಇಂದಿರಾಜಿ ನಿಮ್ಮ ಉಗ್ರ ಟೀಕಾಕಾರರು, ನೀವು ಕೂಡ ಇಂದಿರಾಜಿಯವರ ಉಗ್ರ ಟೀಕಾಕಾರರು. ಈಗ ನೀವು ಸಂಯುಕ್ತ ರಾಷ್ಟ್ರ ಸಂಸ್ಥೆಯಲ್ಲಿ ಭಾರತವನ್ನು ಪ್ರತಿನಿಧಿಸ್ತಿದ್ದೀರಿ, ದೇಶದ ನಿಲುವನ್ನು ಸಂಯುಕ್ತ ರಾಷ್ಟ್ರ ಸಂಸ್ಥೆಯಲ್ಲಿ ಬೆಂಬಲಿಸ್ತೀರಾ? ಆಗ ವಾಜಪೇಯಿ ಅವರು ಹೇಳ್ತಾರೆ, ಒಂದು ಉದ್ಯಾನವನದಲ್ಲಿ ಗುಲಾಬಿಗಳು ಇರ್ತವೆ, ಲಿಲ್ಲಿಗಳು ಇರ್ತವೆ, ಬೇರೆ ಬೇರೆ ಹೂಗಳಿರ್ತವೆ. ಉದ್ಯಾನಕ್ಕೆ ಆಪತ್ತು ಬಂದಾಗ ಎಲ್ಲ ಹೂಗಳು ಆ ಉದ್ಯಾನವನ್ನು ಬೆಂಬಲಿಸಬೇಕಾಗ್ತದೆ. ಇದು ಭಾರತೀಯ ಜನತಂತ್ರ ವ್ಯವಸ್ಥೆ, ಅದರ ಒಂದು ಖೂಬಿಯತ್, ಅದರ ಒಂದು ವಿಶೇಷತೆ. ನಾನು ನನ್ನ ದೇಶದ ಪರವಾಗಿಯೇ ವಾದವನ್ನು ಮಾಡ್ತೇನೆ ಅಂತ ವಾಜಪೇಯಿ ಅವರು ಹೇಳ್ತಾರೆ. ಆ ನಂತರ ಆದ ಘಟನೆಗಳೆಲ್ಲವೂ ಈಗ ಇತಿಹಾಸ, ನೀವೆಲ್ಲ ಬಲ್ಲಿರಿ. ಅದರ ನಂತರ ಅಮೆರಿಕ ಏನೇನು ಮಾಡ್ತದೆ? ಪಾಕಿಸ್ತಾನಕ್ಕೆ 270 ಪ್ರಸಿದ್ಧವಾದ ಶಕ್ತಿಶಾಲಿಯಾದ ಯುದ್ಧ ನೌಕೆಗಳನ್ನು ಕಳಿಸಿಕೊಡ್ತದೆ. ಅಮೆರಿಕ ಜಗತ್ತಿಗೆ ಯುದ್ಧ ನೌಕೆಗಳು, ಅದರ ವಿಶೇಷತೆ, ತಂತ್ರಜ್ಞಾನ ಎಲ್ಲವನ್ನ ತೋರಿಸೋದಾಗಿರ್ತದೆ. ಬೇರೆ ದೇಶಗಳು ಭಾರತವನ್ನು ಬೆಂಬಲಿಸಬಾರದು ಅನ್ನುವ ಎಚ್ಚರಿಕೆ ಕೂಡ ಅಮೆರಿಕದ ಕಾರ್ಯದಲ್ಲಿ ಕಾಣಿಸ್ತದೆ. ಅಮೆರಿಕ ಅಷ್ಟಕ್ಕೆ ನಿಲ್ಲಿಸೋದಿಲ್ಲ. ಬರ್ಮಾಸೆಲ್ ಕಂಪನಿ ಅಂದು ಭಾರತಕ್ಕೆ ಇಂಧನವನ್ನು ಸಪ್ಲೈ ಮಾಡತಕ್ಕಂಥ ಏಕೈಕ ಕಂಪನಿ. ಅಮೆರಿಕ ಬರ್ಮಾಸೆಲ್ ಕಂಪನಿಗೆ ಭಾರತಕ್ಕೆ ಇಂಧನ ಪೂರೈಕೆ ಮಾಡೋದನ್ನು ನಿಲ್ಲಿಸುವ ಆದೇಶವನ್ನು ಕೊಡ್ತದೆ. ಎಲ್ಲ ವ್ಯವಹಾರವನ್ನು ನಿಲ್ಲಿಸಲು ಆದೇಶಿಸ್ತದೆ. ನಂತರ ಅದು ಬೇರೆ ಬೇರೆ ರೀತಿಯ ಒತ್ತಡಗಳನ್ನು ಭಾರತದ ಮೇಲೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತದೆ. ನಂತರ ಇಂದಿರಾ ತಮ್ಮ ತೀಕ್ಷ್ಣವಾದ ರಾಜನೀತಿಯ ಫಲದಿಂದ ಉಕ್ರೇನ್ ಜೊತೆಗೆ ಮಾತುಕತೆಗಳಾಡುವ ಮೂಲಕ ಅಲ್ಲಿಂದ ಇಂಧನವನ್ನು ಆಮದು ಮಾಡಿಕೊಳ್ಳುವ ವ್ಯವಸ್ಥೆ ಮಾಡಿಕೊಳ್ತಾರೆ. ಒಂದು ದಿನದ ಯುದ್ಧದಲ್ಲಿ ಅಮೆರಿಕ 270 ಆಧುನಿಕ ಯುದ್ಧ ನೌಕೆಗಳನ್ನು ಕಳೆದುಕೊಳ್ಳುತ್ತದೆ. ಛಿದ್ರಗೊಂಡಂಥ ಯುದ್ಧ ನೌಕೆಗಳು ಭಾರತ ಪ್ರದರ್ಶನ ಮಾಡ್ತದೆ ಕೂಡ. 18 ದಿನಗಳು ನಡೆದ ಯುದ್ಧದಲ್ಲಿ ಪಾಕಿಸ್ತಾನದ 1 ಲಕ್ಷ ಸೈನಿಕರು ಭಾರತದ ಸೈನ್ಯಕ್ಕೆ ಶರಣಾಗತರಾಗಿ ಕೈದಿಗಳಾಗ್ತಾರೆ. ಮುಜಿಬುರ್ ರೆಹಮಾನ್ ಲಾಹೋರ್ನ ಜೈಲಿನಿಂದ ಬಿಡುಗಡೆಗೊಳ್ತಾರೆ. UK ಮತ್ತು US ಎರಡರ ಒಂದು ಬೆಂಬಲ ಇದ್ದಾಗೂ ಕೂಡ ಭಾರತ ರಷ್ಯಾದ ಬೆಂಬಲದೊಂದಿಗೆ ಪಾಕಿಸ್ತಾನದೊಂದಿಗೆ ಯುದ್ಧವನ್ನು ಗೆಲ್ಲುವ ಮೂಲಕ ಪಾಕಿಸ್ತಾನದ ನಕ್ಷೆಯನ್ನು ಶಾಶ್ವತವಾಗಿ ಬದಲಾಯಿಸ್ತದೆ. ಪೂರ್ವ ಪಾಕಿಸ್ತಾನವನ್ನು ಒಡೆದು ಬಾಂಗ್ಲಾದೇಶ ಮಾಡಲಾಗ್ತದೆ. ಮುಂದಿನ ಮಾರ್ಚ್ ತಿಂಗಳಲ್ಲಿ ಭಾರತದ ಸಂಸತ್ತಿನಲ್ಲಿ ಇಂದಿರಾ ಬಾಂಗ್ಲಾ ಒಂದು ಸ್ವತಂತ್ರ ದೇಶ ಅಂತ ಘೋಷಣೆ ಮಾಡ್ತಾರೆ. ಆಗ ಸಂಸತ್ತಿನಲ್ಲಿ ಅಂದಿನ ವಿರೋಧ ಪಕ್ಷದ ನಾಯಕರಾಗಿದ್ದ ವಾಜಪೇಯಿಯವರು ಇಂದಿರಾರನ್ನು ದುರ್ಗಾ ಮಾತಾ ಅಂತ ಬಣ್ಣಿಸ್ತಾರೆ. ಇದರ ನಂತರ ಭಾರತ ಹೇಗೆ ಸ್ವಾವಲಂಬಿ ಆಗ್ತದೆ, ಅಮೇರಿಕ ಹಾಕಿದ ಸವಾಲುಗಳನ್ನು ಎದುರಿಸಿ ಪಾಕಿಸ್ತಾನವನ್ನು ವ್ಯವಸ್ಥಿತವಾಗಿ ಒಡೆದು ಎರಡು ದೇಶಗಳಾಗಿ ತುಂಡರಿಸಿ ಭಾರತ ತನ್ನ ಸ್ವಾವಲಂಬನೆಯನ್ನು ಹೇಗೆ ಸಾಧಿಸ್ತದೆ ಅನ್ನೋದು ನಾವು ಗಮನಿಸಬೇಕಾಗ್ತದೆ. ಇಂದಿರಾ ಗಾಂಧಿಯವರು ಇಂಡಿಯನ್ ಆಯಿಲ್ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಭಾರತವು ಜಾಗತಿಕ ಮಟ್ಟದಲ್ಲಿ ತಾನೊಂದು ಬಲಿಷ್ಠ ರಾಷ್ಟ್ರ ಅನ್ನೋದು ಸಾಬೀತ ಮಾಡ್ತದೆ. ಭಾರತ ನಾನ್ ಅಲಯನ್ಸ್ ಚಳುವಳಿಯ ನೇತೃತ್ವವನ್ನು ವಹಿಸ್ತದೆ. ಆ ನೇತೃತ್ವ ಅತ್ಯಂತ ವಿವಾದಾತೀತವಾಗಿರ್ತದೆ ಅನ್ನೋದು ಕೂಡ ಗಮನಾರ್ಹವಾದ ಸಂಗತಿ. ಈ ಘಟನೆಗಳು ಜನರು ಮರೆತಿರಲದಕ್ಕೆ ಸಾಧ್ಯವಿಲ್ಲ. ಆದರೆ ಪಟ್ಟಭದ್ರ ಹಿತಾಸಕ್ತಿಗಳು ಇಂಥ ದೇಶ ಪರವಾಗಿರ್ತಕ್ಕಂಥ ಘಟನೆಗಳನ್ನು ಮರೆಮಾಚಲು, ಜನರಿಂದ ಮರೆಸಲು ಅನೇಕ ರೀತಿಯ ಪ್ರಯತ್ನಗಳು, ಅಪಪ್ರಚಾರಗಳು, ಸುಳ್ಳು ಸುದ್ದಿಗಳು ಮಾಡ್ತಾನೆ ಇರ್ತವೆ. ಆದರೆ ಇಂಥ ಸತ್ಯ ಘಟನೆಗಳನ್ನು ನಾವು ಜನತೆಗೆ ತಿಳಿಸುವ ಕೆಲಸ, ಮುಂದಿನ ಪೀಳಿಗೆಗೆ ಪರಿಚಯಿಸುವ ಕೆಲಸ ಮಾಡಬೇಕಾಗ್ತದೆ. ಇವತ್ತು ಭಾರತ ಅಂದಿಗಿಂತಲೂ ಹೆಚ್ಚು ಶಕ್ತಿಶಾಲಿ, ಸದೃಢವಾಗಿದೆ, ವಿಶ್ವಗುರು ಆಗಿದೆ ಅಂತ ಕೆಲವರೆಲ್ಲ ಹೇಳ್ತಾ ಇದ್ದಾರೆ. ಪಾಕಿಸ್ತಾನ ಅಂದಿಗಿಂತಲೂ ಇಂದು ಅತ್ಯಂತ ದುರ್ಬಲವಾದ ದೇಶ ಆಗಿದೆ ಅನ್ನೋದು ಎಲ್ಲರೂ ಒಪ್ತಾರೆ. ಹಾಗಿದ್ದಾಗೂ ಕೂಡ ಭಾರತ ತನ್ನ ಮೇಲೆ ಭಯೋತ್ಪಾದಕ ದಾಳಿಗೆ ಕುಮ್ಮಕ್ಕು ಕೊಡುತ್ತಿರುವ ಪಾಕಿಸ್ತಾನಕ್ಕೆ ಪಾಠ ಕಲಿಸುವಲ್ಲಿ ಎಡವುತ್ತಿರುವುದೇಕೆ? ಅಮೆರಿಕೆಯ ನಿರ್ದೇಶನದಂತೆ ಉಗ್ರಗಾಮಿಗಳ ನೆಲೆಗಳ ಮೇಲೆ ಮಾಡ್ತಕ್ಕಂಥ ದಾಳಿಯನ್ನು ಸ್ಥಗಿತಗೊಳಿಸಿದ್ದೇಕೆ ಎನ್ನುವ ದೇಶಭಕ್ತರ ಪ್ರಶ್ನೆಗೆ ಇಂದಿನ ನಕಲಿ ದೇಶಭಕ್ತರು ಉತ್ತರಿಸಬೇಕಾಗ್ತದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತಿಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ಎಲ್ಲರೂ ನೋಡುತ್ತೀರಿ. ನೋಡಿದಾದ ಮೇಲೆ ಈ ವಿಡಿಯೋಗಳನ್ನು ನೀವಷ್ಟೇ ನೋಡಿ ಮರೆತು ಬಿಡದೆ ನಿಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರುಗಳಿಗೂ ಹಂಚಿಕೊಳ್ಳುವುದನ್ನು ಮರೆಯದೆ. ನನ್ನ ಈ ಚಾನಲ್ನಲ್ಲಿ ಬರ್ತಕ್ಕಂಥ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ಗೆ ಸದಸ್ಯರಾಗುವ ಮೂಲಕ ಚಾನಲನ್ನು ಬಲಪಡಿಸುವ ಕಾರ್ಯ ನೀವು ಮಾಡ್ತಾ ಹೋದರೆ ನಾನು ಕೂಡ ಅನೇಕ ನಿಗೂಢವಾಗಿ ಮರೆಯಾದ ವಿಷಯಗಳು ತಮ್ಮೆದುರುಗಡೆ ಇಡ್ತಾ ಹೋಗ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.